ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ರೆನಾಲ್ಟೋ
ಹಾಂ
Renault Kwid ಯಾವುದು ಇದು?
ಹಾಂ Renault Kwid
red colour ಗಾಡಿ, red ಕಲರ್ದು.
fifteen third owner.
Sixteen ಮಾಡಲಾ?
Fifteen fifteen third owner.
Fifteen third owner.
ಹಾಂ.
ಈ ಗಾಡಿ ಡಾಕ್ಯುಮೆಂಟ್ಸ್?
ಎಲ್ಲ ರನ್ನಿಂಗ್ ಐತೆ.
ಹ್ಞೂ
ನಾಲ್ಕು ಟೈರ್ ಚೆನ್ನಾಗೈತೆ.
ಹ್ಞೂ
ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಟೈರು. ಎರಡು ಮೂರು ಕಡೆ ಡೆಂಟ್ ಸ್ಕ್ರಾಚಸ್ ಐತೆ ಅಷ್ಟೇ.
ಸಿಕ್ಸ್ಟಿ ಪರ್ಸೆಂಟ್ ಇದಾವ. ಹ್ಞೂ ಹ್ಞೂ
ಒಂದು ಇಪ್ಪತ್ತೆಂಟು ಓಡಿದೆ.
ಒಂದು ಇಪ್ಪತ್ತಾ?
ಒಂದು ಇಪ್ಪತ್ತೆಂಟು.
ಒಂದು ಇಪ್ಪತ್ತೆಂಟು ಹೊಡಿದೆಯಾ? ಇದು ಪೆಟ್ರೋಲ್ ಬರ್ತದಲ್ಲ?
ಹಾಂ, ಇಂಜಿನ್ ಚೆನ್ನಾಗೈತೆ, ಸಸ್ಪೆನ್ಷನ್ ಎಲ್ಲ ಚೆನ್ನಾಗೈತೆ.
ಸಸ್ಪೆನ್ಸ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ.
ಗಾಡಿ ನೀಟಾಗಿ, ಬಾಡಿ ಲೈನ್ ಚೆನ್ನಾಗಿದೆ.
ಹ್ಞೂ, ಎಲ್ಲ ನೀಟೈತೆ.
ಏನು ಡೆಂಟ್ ಸ್ಕ್ರಾಚಸ್ ಏನಿಲ್ಲ.
ಹಾಂ.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ interior?
A C, power steering, two door power window, single air bag, centre lock ಎಲ್ಲ ಬರುತ್ತೆ.
ಹಾಂ ಹ್ಞೂ ಇದು ಸಿ ಸಿ ಬಂದು ಏಯ್ಟ್ ಹಂಡ್ರೆಡ್ ಬರ್ತದಲ್ಲ?
ಹಾಂ, ತೌಸಂಡ್ ಇಲ್ಲ, ಏಯ್ಟ್ ಹಂಡ್ರೆಡ್ ಸಿ ಸಿ ಇದು.
ಏಯ್ಟ್ ಹಂಡ್ರೆಡ್ ಸಿ ಸಿ ಬರ್ತದೆ ಕ್ವಿಡ್ಡು.
ಹಾಂ. ಹ್ಞೂ.
ಹ್ಞೂ ಹ್ಞೂ ಓಕೆ ಓಕೆ ಇದೆಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಮೈಸೂರು ಸಾತಗಳ್ಳಿ ಡಿಪೋ ಹತ್ರ ಐತೆ.
ಮೈಸೂರು ಸಾತಗಳ್ಳಿ ಡಿಪೋ.
ಹಾಂ.
ಇವಾಗ ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಎರಡು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಇದೀವಿ.
ಹಾಂ,
Vehicles Dealer channel ಕಡೆಯಿಂದ ಬಂದರೆ ಡೆಡ್ ಫೈನಲ್ ಅಂದರೆ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಒಂದು ಹದಿನೈದು ಸಾವಿರ ಫ್ಲಾಟ್ ಬಿಟ್ಟು ಕೊಡ್ತಿದ್ದೀರಾ ಡಿಸ್ಕೌಂಟು ನಮ್ಮ ಚಾನಲ್ ಕಡೆ ಬಂದರೆ?
ಹ್ಞೂ. ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತಿದ್ದೀರಾ?
ಹ್ಞೂ.
ಟ್ವೆಂಟಿ ತೌಸಂಡ್ ಡಿಸ್ಕೌಂಟ್ ಮಾಡ್ತೀರಾ. ಫೈನಲ್ ಎರಡು
ಎರಡು ಲಕ್ಷ ಇಪ್ಪತ್ತು ಸಾವಿರ ಫೈನಲು.
ಎರಡು ಇಪ್ಪತ್ತು ಫೈನಲ್ ಕೊಡ್ತೀರಾ?
ಡೆಡ್ ಫೈನಲ್ ಲಾಸ್ಟ್ ಅದು, ನಾಟ್ ಬಟ್ ಲೀಸ್ಟ್ ಅಂತ.
ಹ್ಞೂ ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ ಮಾಡಿ.
ನಮ್ಮ ಚಾನಲ್ ಕಡೆ ಬಂದರೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಗಾಡಿ ಕೊಡಿ.
ಸರಿ ಬೈ.
Thank you.